ಸ್ನೇಹಿತರೆ, ಸರಳಜೀವಿ G_NAYAkA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಗುರು ದ್ರೋಣಾಚಾರ್ಯ ಮಗನಾದ ಅಶ್ವತ್ಥಾಮನು ಶಾಪದಿಂದ ಇಂದಿಗೂ ಕೂಡ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆ ಎಂದು ಹೇಳಲಾಗುತ್ತದೆ. ಅಶ್ವತ್ಥಾಮನಿಗೆ ಶಾಪ ನೀಡಿದವರು ಯಾರು ಗೊತ್ತಾ? ಅಶ್ವತ್ಥಾಮ ಶಾಪಗ್ರಸ್ತನಾಗಲು ಕಾರಣವೇನು? ಪ್ರಸ್ತುತ ಆತ ಯಾವ ಪ್ರದೇಶದಲ್ಲಿದ್ದಾನೆ? ಮಹಾಭಾರತ ಯುದ್ಧ ಮುಗಿದ ನಂತರ ಕೌರವ ಮತ್ತು ಪಾಂಡವರ ಗುರುಗಳಾದ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮನು ಪಾಂಡವರ ಪುತ್ರರನ್ನು ಮೋಸದಿಂದ ಸಾಯಿಸುತ್ತಾನೆ. ಈ ಪಾಪದ ಕೃತ್ಯಕ್ಕೆ ಅಶ್ವತ್ಥಾಮನು ಶಾಪಕ್ಕೆ ಒಳಗಾಗುತ್ತಾನೆ. ಈ ಶಾಪದಿಂದಾಗಿ ಅಶ್ವತ್ಥಾಮನು ಇನ್ನೂ ಕೂಡ ಜೀವಂತವಾಗಿದ್ದಾನೆ ಎಂದು ಹೇಳಲಾಗಿದೆ ಮತ್ತು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುತ್ತಿದ್ದಾನೆ ಎಂದು ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲ, ಅಶ್ವತ್ಥಾಮನು ಮಧ್ಯಪ್ರದೇಶದಲ್ಲಿನ ಕೋಟೆಯೊಂದರಲ್ಲಿ ಕಾಣಿಸಿಕೊಂಡಿದ್ದಾನೆ ಎಂದು ಕೂಡ ಹೇಳಲಾಗುತ್ತದೆ. ಆ ಕೋಟೆ ಎಲ್ಲಿದೆ ಮತ್ತು ಆ ಕೋಟೆಯನ್ನು ಅಶ್ವತ್ಥಾಮನಿಗೆ ನೀಡಿದವರು ಯಾರು? ಪ್ರಿಯ ವೀಕ್ಷಕರೇ, ಪೌರಾಣಿಕ ನಂಬಿಕೆಗಳ ಪ್ರಕಾರ ಅಶ್ವತ್ಥಾಮನು ತನ್ನ ತಂದೆಯ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಹೋಗಿ ಒಂದು ದೊಡ್ಡ ಗಂಡಾಂತರವನ್ನೇ ತಲೆಯ ಮೇಲೆ ಹಾಕಿಕೊಳ್ಳುತ್ತಾನೆ. ಅಶ್ವತ್ಥಾಮನು ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಿರುವುದನ್ನು ಅರಿತ ಶ್ರೀಕೃಷ್ಣನು ಅಶ್ವತ್ಥಾಮನಿಗೆ, ನೀನು ಯುಗ ಯುಗಗಳು ಕಳೆದರೂ ಕೂಡ ಭೂಮಿಯಲ್ಲೇ ಅಲೆದಾಡುವಂತಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ಇದರಿಂದ ಅಶ್ವತ್ಥಾಮನು ಸುಮಾರು ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆ ಎಂದು ನಂಬಲಾಗಿದೆ. ಶ್ರೀಕೃಷ್ಣನ ಶಾಪದ ಫಲಿತಾಂಶವೆಂದರೆ ಅವರನ್ನು ಇಂದಿಗೂ ಕೂಡ ಮಧ್ಯಪ್ರದೇಶದ ಕೋಟೆಯಲ್ಲಿ ನೋಡಬಹುದಾಗಿದೆ. ಈ ಕೋಟೆಯ ಹೆಸರು ಅಸಿರ್ಗರ್. ಇದು ಮಧ್ಯಪ್ರದೇಶದ ಬುರ್ಹಾನ್ಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಶಿವನನ್ನು ಆರಾಧಿಸಲು ಅಶ್ವತ್ಥಾಮನು ಇಂದಿಗೂ ಕೂಡ ಈ ಕೋಟೆಗೆ ಬರುತ್ತಾನೆಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಅಲ್ಲಿನ ಸ್ಥಳೀಯರು ಅಶ್ವತ್ಥಾಮನಿಗೆ ಸಂಬಂಧಿಸಿದ ಅನೇಕ ದಂತಕಥೆಗಳನ್ನು ಕೂಡ ನಿರೂಪಿಸುತ್ತಾರೆ. ಅಶ್ವತ್ಥಾಮನನ್ನು ನೋಡಿದವರು ಯಾರೇ ಆಗಲಿ ಅವರು ಬದುಕುಳಿದಿಲ್ಲ ಮತ್ತು ಅವರಲ್ಲಿ ಕೆಲವರೊಬ್ಬರು ಮಾನಸಿಕ ಅಸ್ವಸ್ಥತೆಯನ್ನು ಕಳೆದುಕೊಂಡಿದ್ದಾರೆ ಎಂದು ಇಲ್ಲಿನ ಜನರು ಹೇಳುತ್ತಾರೆ. ಸ್ನೇಹಿತರೆ, ಅಶ್ವತ್ಥಾಮನು ಶಿವನನ್ನು ಆರಾಧಿಸುವ ಮೊದಲು ಕೋಟೆಯಲ್ಲಿರುವ ಸರೋವರದಲ್ಲಿ ಸ್ನಾನ ಮಾಡುತ್ತಾನೆ ಎಂದು ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲ, ಜಬಲ್ಪುರದಲ್ಲೂ ಕೂಡ ನರ್ಮದಾ ನದಿಯ ಗೌರಿ ಘಾಟ್ನ ದಡದಲ್ಲಿ ಅಶ್ವತ್ಥಾಮನು ಅಲೆದಾಡುತ್ತಿರುವುದನ್ನು ಸಾಕಷ್ಟು ಜನ ನೋಡಿದ್ದಾರೆಂದು ಕೂಡ ಹೇಳಲಾಗುತ್ತದೆ.
ಅಶ್ವತ್ಥಾಮನು ಗೌರಿಘಾಟ್ನ ನದಿ ದಂಡೆಯಲ್ಲಿ ಅಲೆದಾಡುವಾಗ ಕೆಲವೊಮ್ಮೆ ಗಾಯವನ್ನು ಮಾಡಿಕೊಂಡು ಗಾಯದಿಂದ ಹರಿಯುವ ರಕ್ತವನ್ನು ನಿಯಂತ್ರಿಸಲು ಸ್ಥಳೀಯರಲ್ಲಿ ಅರಿಶಿಣ ಮತ್ತು ಎಣ್ಣೆಯನ್ನು ಕೇಳುತ್ತಾನೆಂದು ಹೇಳಲಾಗುತ್ತದೆ. ಆದರೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಎನ್ನುವುದಕ್ಕೆ ಇಲ್ಲಿಯವರೆಗೂ ಯಾವುದೇ ಪುರಾವೆಗಳಿಲ್ಲ. ಆದರೆ ಇಲ್ಲಿನ ಸ್ಥಳೀಯರು ಇದು ಬಹಳ ಸಮಯದಿಂದ ನಡೆದುಕೊಂಡು ಬಂದಿದೆ ಎಂದು ಹೇಳುತ್ತಾರೆ. ಪ್ರಿಯ ವೀಕ್ಷಕರೇ, ಅಶ್ವತ್ಥಾಮ ತನ್ನ ತಂದೆ ಗುರು ದ್ರೋಣಾಚಾರ್ಯರ ಸಾವಿನ ಪ್ರತೀಕಾರ ತೀರಿಸಿಕೊಳ್ಳಲು ಮುಂದಾಗುತ್ತಾನೆ. ಮಹಾಭಾರತ ಯುದ್ಧ ಮುಗಿದ ನಂತರ ಅಭಿಮನ್ಯು ಮತ್ತು ಉತ್ತರಾಳ ದಂಪತಿಗಳ ಮಗವನ್ನು ಕೊಲ್ಲಲು ಬ್ರಹ್ಮಾಸ್ತ್ರವನ್ನು ಬಳಸುತ್ತಾನೆ. ಅದಾಗಲೇ ತುಂಬು ಗರ್ಭಿಣಿಯಾಗಿದ್ದ ಉತ್ತರಾಳ ಮೇಲೆ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುತ್ತಾನೆ. ಇದರಿಂದಾಗಿ ಉತ್ತರಾಳು ಸ್ಥಳದಲ್ಲೇ ಸಾವನ್ನಪ್ಪುತ್ತಾಳೆ. ವಿನಾಕಾರಣ ಯಾವುದೇ ತಪ್ಪು ಮಾಡದ ಜೀವವನ್ನು ಬಲಿ ತೆಗೆದುಕೊಂಡೆ ಎಂದು ಕೃಷ್ಣನು ಅಶ್ವತ್ಥಾಮನ ಮೇಲೆ ಕೋಪಗೊಳ್ಳುತ್ತಾನೆ. ಶ್ರೀಕೃಷ್ಣನು ಕೋಪಗೊಂಡ ನಂತರ ಅಶ್ವತ್ಥಾಮನಿಗೆ ಶಾಪವನ್ನು ನೀಡುತ್ತಾನೆ. ಇನ್ನು ಪ್ರಪಂಚವನ್ನೇ ಕಾಣದ ಗರ್ಭದಲ್ಲಿರುವ ಮಗುವನ್ನು ಕೊಂದ ಕಾರಣ ಅಶ್ವತ್ಥಾಮನು ಮಾಡಿದ ಪಾಪ ಅತ್ಯಂತ ಘೋರ ಪಾಪವೆಂದು ಪರಿಗಣಿಸಿದ್ದನು. ಇದರಿಂದ ಅಶ್ವತ್ಥಾಮನ ತಲೆಯ ಮೇಲಿದ್ದ ಚಿಂತಾಮಣಿ ರತ್ನವನ್ನು ಕಿತ್ತು ಆತನಿಗೆ ಶಾಪವನ್ನು ನೀಡುತ್ತಾನೆ. ನೀನು ಜನ್ಮವನ್ನು ಮಾತ್ರ ನೀಡಿದ್ದೀಯಾ, ಆದರೆ ಇನ್ನೂ ಸಾವನ್ನು ನೀಡಿಲ್ಲ. ಇನ್ನು ಮುಂದೆ ಅದನ್ನು ನೋಡಲು ಕೂಡ ಸಾಧ್ಯವಿಲ್ಲ. ಜಗತ್ತು ಇರುವವರೆಗೂ ಕೂಡ ನೀನು ಜೀವಂತವಾಗಿರಬೇಕು ಹಾಗೂ ಎಲ್ಲ ಕಷ್ಟಗಳನ್ನು ನೀನು ಅನುಭವಿಸಬೇಕೆಂದು ಶಾಪವನ್ನು ನೀಡಿದನು. ಪ್ರಿಯ ವೀಕ್ಷಕರೇ, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G Nayak YouTube channel. ಎಲ್ಲರಿಗೂ ಧನ್ಯವಾದಗಳು.